ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ರಾಜ್ಯಶಾಸ್ತ್ರ POLITICAL SCIENCEಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನ ತಗೊಂಡು ಬಂದಿದ್ದೀನಿ. ಸೊ ಇದು TET ಪರೀಕ್ಷೆಗೆ ಬಹಳನೇ ಹೆಲ್ಪ್ ಆಗುತ್ತೆ. Not only TET, HSTR ಆಗಿರ್ಬೋದು, GPSTR ಆಗಿರ್ಬೋದು, PSTR ಎಲ್ಲ ಪರೀಕ್ಷೆಗಳಿಗೂ ಕೂಡ ಬಹಳನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಒಂದು ವಿಡಿಯೋ ಆಗಿರುತ್ತೆ. ಯಾರು ಈ ವಿಡಿಯೋನ ನೋಡ್ತಾ ಇದ್ದಾರೆ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. ಭಾರತ ಸಂವಿಧಾನದ ಯಾವ ವಿಧಿಯು ರಾಜ್ಯಗಳ ಮರುಸಂಘಟನೆಗೆ ಸಂಬಂಧಿಸಿದೆ ಮತ್ತೆ ಹೊಸ ರಾಜ್ಯಗಳ ರಚನೆಗೆ ಅವಕಾಶವನ್ನ ನೀಡುತ್ತೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಅಂದ್ರೆ ಸಂವಿಧಾನದಲ್ಲಿರುವಂತಹ ಯಾವ ಒಂದು ಆರ್ಟಿಕಲ್ ಹೊಸ ರಾಜ್ಯಗಳನ್ನ ರಚನೆ ಮಾಡೋದಕ್ಕೆ ಅವಕಾಶ ಕೊಡುತ್ತೆ, ಹಾಗೇನೆ ರಾಜ್ಯಗಳ ಒಂದು ಮರುಸಂಘಟನೆಗೆ ಸಂಬಂಧಪಟ್ಟಿದೆ ಅಂತ ಪ್ರಶ್ನೆ. ಸೊ ಆಯ್ಕೆಗಳು ನೋಡಿ ಈ ರೀತಿ ಇದೆ. ವಿಧಿ 1, 2, 3, 4 ಇದೆ. ಸೊ ಈ 4 ವಿಧಿಗಳಲ್ಲಿ ಯಾವ ವಿಧಿ ಸರಿಯಾಗಿರುವಂತಹ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ 3 ವಿಧಿ 3, ಅಂದ್ರೆ ಆರ್ಟಿಕಲ್ ನಂಬರ್ 3. ಭಾರತ ಸಂವಿಧಾನದ ವಿಧಿ 3 ಅಥವಾ ಮೂರನೇ ವಿಧಿ ಹೊಸ ರಾಜ್ಯಗಳ ರಚನೆ ಆಗಿರ್ಬೋದು, ಅಸ್ತಿತ್ವದಲ್ಲಿ ಇರುವಂತಹ ರಾಜ್ಯಗಳ ಪ್ರದೇಶ, ಗಡಿಗಳು ಮತ್ತೆ ಹೆಸರುಗಳ ಬದಲಾವಣೆಗೆ ಸಂಬಂಧಪಟ್ಟಿರುವಂಥದ್ದು. ಇದು ಸಂಸತ್ತಿಗೆ ಈ ಒಂದು ಅಧಿಕಾರವನ್ನ ನೀಡಿರುವಂಥದ್ದು. ಅಂದ್ರೆ ಹೆಸರುಗಳನ್ನ ಬದಲಾವಣೆ ಮಾಡೋದಾಗಿರ್ಬೋದು ಅಥವಾ ರಾಜ್ಯಗಳ ಮರುಸಂಘಟನೆ ಮಾಡೋದು ಯಾವುದಕ್ಕೆ ಅಧಿಕಾರ ನೀಡಿರುವಂಥದ್ದು, ಸಂಸತ್ತಿಗೆ ಅಧಿಕಾರವನ್ನ ನೀಡಿರುವಂಥದ್ದು. ಸೊ ಹಾಗಾಗಿ ಇಲ್ಲಿ ವಿಧಿ 3 ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಎರಡನೇ ಪ್ರಶ್ನೆ ನೋಡಿ, ಭಾರತದ ಸಂವಿಧಾನದ ಮೂಲ ರಚನೆ ಬೇಸಿಕ್ ಸ್ಟ್ರಕ್ಚರ್ ಸಿದ್ಧಾಂತವನ್ನ ಯಾವ ಪ್ರಕರಣದಲ್ಲಿ ಪ್ರತಿಪಾದಿಸಲಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಯಾವ ಒಂದು ಪ್ರಕರಣದಲ್ಲಿ ಈ ಒಂದು ಮೂಲ ರಚನೆ ಥಿಯರಿಯನ್ನ ಸಿದ್ಧಾಂತವನ್ನ ಪ್ರತಿಪಾದನೆ ಮಾಡಿದ್ದಾರೆ ಅಂತ ಆಯ್ಕೆಗಳನ್ನ ನೋಡಿ. ಇಲ್ಲಿ 4 ಆಯ್ಕೆಗಳು ಕಾಣಿಸ್ತಾ ಇದೆ ಅಲ್ವಾ? ಈ 4 ಆಯ್ಕೆಗಳಲ್ಲಿ ಎರಡನೇ ಆಯ್ಕೆ ಕಾಣಿಸ್ತಾ ಇದೆ ಅಲ್ಲ, ಕೇಶವಾನಂದ ಭಾರತಿ ಪ್ರಕರಣ, ಇದು ಈ ಪ್ರಶ್ನೆಗೆ ಉತ್ತರ. ಸೊ 1973ರಲ್ಲಿ ಏನು ಕೇಶವಾನಂದ ಭಾರತಿ ಪ್ರಕರಣ ಭಾರತದ ಸಂವಿಧಾನದ ಒಂದು ಇತಿಹಾಸದಲ್ಲಿ ಹೆಗ್ಗುರುತು ಅಂತಾನೆ ಹೆಸರನ್ನ ಪಡ್ಕೊಂಡಿತ್ತು. ಈ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಏನಿದೆ, ಸಂವಿಧಾನಕ್ಕೆ ತಿದ್ದುಪಡಿ ಮಾಡುವಂತಹ ಸಂಸತ್ತಿನ ಅಧಿಕಾರವು ಅದರ ಒಂದು ಮೂಲ ರಚನೆಯನ್ನ ನಾಶಪಡಿಸೋದಿಕ್ಕೆ ಅಥವಾ ತಿದ್ದುಪಡಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ತೀರ್ಪನ್ನು ಕೊಡುತ್ತೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಕೇಶವಾನಂದ ಭಾರತಿ ಪ್ರಕರಣ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮೂರನೇ ಒಂದು ಪ್ರಶ್ನೆ, ಭಾರತದ ಸಂವಿಧಾನದ ಯಾವ ಭಾಗವು ನಿರ್ದೇಶಕ ತತ್ವಗಳ ಕುರಿತು ವಿವರಿಸುತ್ತದೆ ಅಂತ ಕೇಳಿದ್ದಾರೆ. ಭಾರತ ಸಂವಿಧಾನದ ಯಾವ ಒಂದು ಭಾಗ ನಿರ್ದೇಶಕ ತತ್ವಗಳನ್ನ ಕುರಿತು ಎಕ್ಸ್ಪ್ಲೇನ್ ಮಾಡುತ್ತೆ ಅಂತ. ಸೊ ಭಾಗ 2, ಭಾಗ 3, ಭಾಗ 4, ಭಾಗ 5 ಅಂತ ಇದೆ. ಸರಿಯಾದ ಆನ್ಸರ್ ಏನಪ್ಪಾ ಅಂತಂದ್ರೆ ಆಯ್ಕೆ ನಂಬರ್ 4, ಭಾಗ 4. ಆಯ್ಕೆ 4 ಭಾಗ 4 ಅನ್ನೋದು ಆನ್ಸರ್ ಆಗುತ್ತೆ. ಭಾರತ ಸಂವಿಧಾನದ ಭಾಗ 4 ಅಂದ್ರೆ ವಿಧಿ 36ರಿಂದ 51 ನಿರ್ದೇಶಕ ತತ್ವಗಳ ಬಗ್ಗೆ ಇದು ಎಕ್ಸ್ಪ್ಲೇನ್ ಮಾಡ್ತಾ ಹೋಗುತ್ತೆ.
ಈ ಒಂದು ತತ್ವಗಳು ದೇಶದ ಆಡಳಿತದಲ್ಲಿ ಮೂಲಭೂತವಾಗಿರ್ತಕ್ಕಂತಹ ಮತ್ತೆ ಕಾನೂನುಗಳನ್ನ ಮಾಡುವಾಗ ರಾಜ್ಯ ಅವುಗಳನ್ನ ಅನ್ವಯಿಸಬೇಕು ಅಂತ ಹೇಳುತ್ತೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ 3 ಭಾಗ 4 ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಥರ್ಡ್ ಆಪ್ಷನ್ ಭಾಗ 4. ನಾಲ್ಕನೇ ಒಂದು ಪ್ರಶ್ನೆ ನೋಡಿ, ಸಂವಿಧಾನದ ಯಾವ ತಿದ್ದುಪಡಿಯು ಮತದಾನದ ವಯಸ್ಸನ್ನ 21ರಿಂದ 18 ವರ್ಷಕ್ಕೆ ಇಳಿಸಿತು ಅಂತ ಕೇಳಿದ್ದಾರೆ. ಸಂವಿಧಾನದ ಯಾವ ಒಂದು ತಿದ್ದುಪಡಿ ಮತದಾನದ ವಯಸ್ಸು ಮುಂಚೆ 18 ಇತ್ತಲ್ಲ, ಸೊ ಮುಂಚೆ 21 ಅಂತ ಇತ್ತು, ಇವಾಗ 18 ವರ್ಷಕ್ಕೆ ಇಳಿಸಿರೋ ಅಂಥದ್ದು. ಸೊ 18 ಇಯರ್ಸ್ಗೆ ನೀವು ಇವಾಗ ವೋಟ್ ಮಾಡ್ಬೋದು, ಮುಂಚೆ ಎಲ್ಲ 21 ಇಯರ್ ಆಗಬೇಕಾಗಿತ್ತು ವೋಟ್ ಮಾಡ್ಬೇಕಂತಂದ್ರೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು? ಎಸ್, ಆಪ್ಷನ್ ನಂಬರ್ 3 61ನೇ ತಿದ್ದುಪಡಿ ಅಂತ ಇದು ಸರಿಯಾದ ಆನ್ಸರ್ ಆಗುತ್ತೆ. 61ನೇ ಸಂವಿಧಾನಾತ್ಮಕ ತಿದ್ದುಪಡಿ ಕಾಯ್ದೆ ಏನಿದೆ 1988ರ ಮೂಲಕ ಲೋಕಸಭೆ ಮತ್ತೆ ರಾಜ್ಯ ವಿಧಾನಸಭಾ ಚುನಾವಣೆಗಳಲ್ಲಿ ಮತದಾನದ ವಯಸ್ಸನ್ನ 21 ವರ್ಷದಿಂದ 18 ವರ್ಷಕ್ಕೆ ಇಳಿಸಿರುವಂಥದ್ದು. ಸೊ ಈ ಪ್ರಶ್ನೆಗೆ 61ನೇ ತಿದ್ದುಪಡಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಐದನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಭಾರತದ ಸಂಸತ್ತು ಅವಶೇಷಾಧಿಕಾರಗಳನ್ನ ಹೊಂದಿದೆ ಎಂದು ಯಾವ ವಿಧಿಯು ಹೇಳುತ್ತದೆ ಅಂತ ಪ್ರಶ್ನೆ ಇದೆ. ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಭಾರತದ ಸಂಸತ್ತು ಅವಶೇಷಾಧಿಕಾರಗಳನ್ನ ಹೊಂದಿದೆ ಎಂದು ಯಾವ ವಿಧಿ ಹೇಳುತ್ತದೆ ಅಂತ ಕೇಳಿದ್ದಾರೆ. ಸೊ ವಿಧಿ ನೋಡಿ ಇಲ್ಲಿ ಯಾವ ವಿಧಿ ಇರ್ಬೋದು? ವಿಧಿ 245, 246, 248, 250. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಮೂರನೇ ಆಯ್ಕೆ ನೋಡಿ, ವಿಧಿ 248 ಅನ್ನೋದು ಸರಿಯಾದ ಆನ್ಸರ್ ಆಗತ್ತೆ. ಭಾರತದ ಸಂವಿಧಾನದ ವಿಧಿ 248 ಏನಿದೆ ಅವಶೇಷಾಧಿಕಾರಗಳ ಬಗ್ಗೆ ವ್ಯವಹಾರವನ್ನ ಮಾಡುವಂಥದ್ದು. ಸಂವಿಧಾನದಲ್ಲಿ ಇರ್ತಕ್ಕಂತಹ ಮೂರು ಪಟ್ಟಿಗಳಲ್ಲಿ ಅಂದ್ರೆ ಯೂನಿಯನ್, ರಾಜ್ಯ ಮತ್ತೆ ಸಮಕಾಲೀನ ಪಟ್ಟಿಗಳು ಅಂತ ಏನು ಮೂರು ಪಟ್ಟಿಗಳಿದಾವಲ್ಲ, ಸೊ ಈ ಮೂರು ಪಟ್ಟಿಗಳಲ್ಲಿ ನಿರ್ದಿಷ್ಟವಾಗಿ ಉಲ್ಲೇಖಿಸಿದ ವಿಚಾರಗಳ ಮೇಲೆ ಕಾನೂನುಗಳನ್ನ ಮಾಡ್ತಕ್ಕಂತಹ ಅಧಿಕಾರವನ್ನ ಸಂಸತ್ತಿಗೆ ನೀಡುತ್ತೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ವಿಧಿ 248 ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಆರನೇ ಒಂದು ಪ್ರಶ್ನೆ ನೋಡಿ, ಭಾರತದ ರಾಷ್ಟ್ರಪತಿಯನ್ನ ಪದಚ್ಯುತಗೊಳಿಸಲು ಯಾವ ಬಹುಮತದ ಅಗತ್ಯವಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದರಲ್ಲಿ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ನಾಲ್ಕನೇ ಒಂದು ಆಯ್ಕೆ ನೋಡಿ, ಸದನಗಳ ಒಟ್ಟು ಸದಸ್ಯತ್ವದ 2/3 ಬಹುಮತ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗತ್ತೆ. ಭಾರತದ ರಾಷ್ಟ್ರಪತಿಯನ್ನ ಪದಚ್ಯುತಗೊಳಿಸೋದಿಕ್ಕೆ ಸಂಸತ್ತಿನ ಯಾವುದೇ ಸದನ ಒಟ್ಟು ಸದಸ್ಯತ್ವದ 2/3 ಬಹುಮತದಿಂದ ನಿರ್ಣಯವನ್ನ ಅಂಗೀಕರಿಸಬೇಕು. ಇದು ಒಂದು ಕಠಿಣವಾಗಿರ್ತಕ್ಕಂತಹ ಒಂದು ಪ್ರಾಸೆಸ್ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಆಯ್ಕೆ 4 ಅಂತ ಹೇಳಿ ನಾವು ಇದನ್ನ ಕನ್ಸಿಡರ್ ಮಾಡ್ಬೋದು. ಏಳನೇ ಒಂದು ಪ್ರಶ್ನೆ, ಯಾವ ಸಂವಿಧಾನಾತ್ಮಕ ತಿದ್ದುಪಡಿಯು ಶಿಕ್ಷಣವನ್ನ ಮೂಲಭೂತ ಹಕ್ಕಾಗಿ ಪರಿಗಣಿಸಿತು ಅಂತ ಕೇಳಿದ್ದಾರೆ, ಫಂಡಮೆಂಟಲ್ ರೈಟ್. ಸೊ ಇದಕ್ಕೆ ಏನು ಆಯ್ಕೆಗಳನ್ನ ಕೊಟ್ಟಿದ್ದಾರೆ ನೋಡಿ ಇಲ್ಲಿ.
86ನೇ ತಿದ್ದುಪಡಿ, 91ನೇ ತಿದ್ದುಪಡಿ, 97ನೇ ತಿದ್ದುಪಡಿ ಹಾಗೆ 101ನೇ ತಿದ್ದುಪಡಿ ಅಂತ ಇದೆ. ಆನ್ಸರ್ ಏನು ಹಾಗಾದ್ರೆ ಇದಕ್ಕೆ? ಎಸ್, ಆಪ್ಷನ್ ನಂಬರ್ 1, 86ನೇ ತಿದ್ದುಪಡಿ. ಈ ಒಂದು 86ನೇ ಸಂವಿಧಾನಿಕ ತಿದ್ದುಪಡಿ ಕಾಯ್ದೆ ಏನಿದೆ, 2002 ಭಾರತದ ಸಂವಿಧಾನಕ್ಕೆ ಹೊಸ ವಿಧಿ 21A ಅನ್ನ ಆ್ಯಡ್ ಮಾಡುತ್ತೆ. ಇದು 6ರಿಂದ 14 ವರ್ಷದ ಒಳಗೆ ಇರ್ತಕ್ಕಂತಹ ಎಲ್ಲ ಮಕ್ಕಳಿಗೆ ಕಡ್ಡಾಯವಾಗಿ ಶಿಕ್ಷಣವನ್ನ ಮೂಲಭೂತ ಹಕ್ಕಾಗಿ ಮಾಡಿರೋ ಅಂಥದ್ದು. ಸೊ ಹಾಗಾಗಿ ಈ ಪ್ರಶ್ನೆಗೆ ಸಂವಿಧಾನಾತ್ಮಕ ತಿದ್ದುಪಡಿ ಶಿಕ್ಷಣವನ್ನ ಮೂಲಭೂತ ಹಕ್ಕಾಗಿ ಪರಿಗಣಿಸಿತ್ತು ಅನ್ನೋದಕ್ಕೆ 86ನೇ ತಿದ್ದುಪಡಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ, 8ನೇ ಪ್ರಶ್ನೆ, ಭಾರತದ ಸಂವಿಧಾನದ ಯಾವ ವಿಧಿಯು ಪ್ರಧಾನಮಂತ್ರಿ ಮತ್ತು ಸಚಿವ ಸಂಪುಟದ ಬಗ್ಗೆ ವ್ಯವಹರಿಸುತ್ತದೆ ಅಥವಾ ವಿವರಿಸುತ್ತದೆ ಅಂತ ಕೇಳಿದ್ದಾರೆ. ಸೊ ಯಾವ ಒಂದು ಆರ್ಟಿಕಲ್ ಪ್ರಧಾನಮಂತ್ರಿ ಮತ್ತೆ ಸಚಿವ ಸಂಪುಟದ ಬಗ್ಗೆ ನಮಗೆ ತಿಳಿಸ್ಕೊಡುತ್ತೆ ಅನ್ನೋದು. ಆಪ್ಷನ್ 1, 2, 3, 4. ಸೊ ಏನಿರ್ಬೋದು ಹಾಗಾದ್ರೆ ಉತ್ತರ ಇದಕ್ಕೆ? ಆಪ್ಷನ್ ನಂಬರ್ 4 ನೋಡಿ, ಎ ಮತ್ತೆ ಬಿ ಎರಡೂ ಕೂಡ ಅಂತ. ಸೊ ಆಪ್ಷನ್ ಎ ವಿಧಿ 74 ಮತ್ತೆ ಆಪ್ಷನ್ ಬಿ ವಿಧಿ 75, ಈ ಎರಡೂ ವಿಧಿಗಳು ಏನಿದಾವೆ ಪ್ರಧಾನಮಂತ್ರಿ ನೇತೃತ್ವದ ಮಂತ್ರಿಮಂಡಲ ಇರಬೇಕು ಅಂತ ಹೇಳುತ್ತೆ 74ನೇ ವಿಧಿ. ಹಾಗೆಯೇ 75ನೇ ವಿಧಿ ಮಂತ್ರಿಮಂಡಲದ ಸದಸ್ಯರ ನೇಮಕಾತಿ ಆಗಿರ್ಬೋದು, ಅವರ ಒಂದು ಅವಧಿ ಆಗಿರ್ಬೋದು, ಜವಾಬ್ದಾರಿ, ಅರ್ಹತೆಗಳು ಮತ್ತೆ ಬೇರೆ ಬೇರೆ ವಿಚಾರಗಳ ಬಗ್ಗೆ ವ್ಯವಹಾರವನ್ನು ಮಾಡುವಂಥದ್ದು. ಸೊ ಹಾಗಾಗಿ ಈ ಎರಡೂ ವಿಧಿಗಳು ಕೂಡ ಏನಾಗುತ್ತೆ, ಪ್ರಧಾನಮಂತ್ರಿ ಮತ್ತೆ ಸಚಿವ ಸಂಪುಟದ ಬಗ್ಗೆ ನಮಗೆ ತಿಳಿಸ್ಕೊಡೋ ಅಂಥದ್ದು. ಸೊ ಆಪ್ಷನ್ 4 ಎ ಮತ್ತೆ ಬಿ ಎರಡೂ ಅನ್ನೋದನ್ನ ನಾವಿಲ್ಲಿ ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡಬೇಕಾಗತ್ತೆ. ಮುಂದಿನ ಒಂದು ಪ್ರಶ್ನೆ, ಸಂವಿಧಾನದ ಯಾವ ಅನುಸೂಚಿಯು ಭಾರತದ ವಿವಿಧ ಭಾಷೆಗಳನ್ನು ಒಳಗೊಂಡಿದೆ ಅಂತ ಕೇಳಿದ್ದಾರೆ. ಸೊ ಯಾವ ಅನುಸೂಚಿ ಬೇರೆ ಬೇರೆ ಭಾಷೆಗಳನ್ನು, ಭಾರತದ ಬೇರೆ ಬೇರೆ ಭಾಷೆಗಳನ್ನು ಒಳಗೊಂಡಿದೆ ಅಂತ. ಸೊ ನೋಡಿ ಇಲ್ಲಿ ಆಯ್ಕೆ 1, 2, 3, 4. ಸರಿಯಾದ ಉತ್ತರ ಏನು? ಎಸ್, ಆಪ್ಷನ್ ನಂಬರ್ 2, 8ನೇ ಅನುಸೂಚಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಭಾರತ ಸಂವಿಧಾನದ 8ನೇ ಅನುಸೂಚಿ ಏನಿದೆ ದೇಶದ ಅಧಿಕೃತ ಭಾಷೆಗಳನ್ನು ಒಳಗೊಂಡಿರುವಂಥದ್ದು, ಮೂಲತಃ 14 ಭಾಷೆಗಳಿರುವಂಥದ್ದು. ಸೊ ಇವಾಗ ಪ್ರೆಸೆಂಟ್ ಎಷ್ಟು ಭಾಷೆ ಇದೆ ಅಂದರೆ 22 ಭಾಷೆಗಳಿರುವಂಥದ್ದು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಯ್ಕೆ ನಂಬರ್ 2 8ನೇ ಅನುಸೂಚಿ ಅನ್ನೋದು ಸರಿಯಾದಂತಹ ಆನ್ಸರ್ ಆಗಿರುತ್ತೆ. 10ನೇ ಒಂದು ಪ್ರಶ್ನೆ ನೋಡಿ, ಭಾರತದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರನ್ನ ನೇಮಿಸುವ ಅಧಿಕಾರ ಯಾರಿಗಿದೆ ಅಂತ ಕೇಳಿದ್ದಾರೆ. ಸೊ ಆಯ್ಕೆಗಳೇನಿದೆ, ಪ್ರಧಾನಮಂತ್ರಿ, ರಾಷ್ಟ್ರಪತಿ, ಮುಖ್ಯ ನ್ಯಾಯಮೂರ್ತಿ ಮತ್ತೆ ಸಂಸತ್ತು ಅಂತ ಇದೆ. ಏನಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಎಸ್, ಆಪ್ಷನ್ ನಂಬರ್ 2 ರಾಷ್ಟ್ರಪತಿ. ಭಾರತದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರನ್ನ ಭಾರತದ ರಾಷ್ಟ್ರಪತಿಯವರು ನೇಮಕ ಮಾಡ್ಕೊಳ್ಳುವಂಥದ್ದು. ಮುಖ್ಯ ನ್ಯಾಯಮೂರ್ತಿ ಮತ್ತೆ ಸುಪ್ರೀಂ ಕೋರ್ಟ್ ಹಾಗೆಯೇ ಹೈಕೋರ್ಟ್ಗಳ ಬೇರೆ ಬೇರೆ ನ್ಯಾಯಾಧೀಶರ ಜೊತೆಗೆ ಸಮಾಲೋಚನೆಯನ್ನ ಮಾಡಿ ಇವ್ರೇನ್ ಮಾಡ್ತಾರೆ, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರನ್ನ ರಾಷ್ಟ್ರಪತಿಯವರು ನೇಮಕ ಮಾಡ್ಕೊಳ್ತಾರೆ. ಸೊ ಹಾಗಾಗಿ ಆಯ್ಕೆ ನಂಬರ್ 2 ರಾಷ್ಟ್ರಪತಿ ಅನ್ನೋದು ಸರಿಯಾದಂತಹ ಆನ್ಸರ್ ಆಗಿರುತ್ತೆ.
11ನೇ ಒಂದು ಪ್ರಶ್ನೆ, ಭಾರತದ ಸಂವಿಧಾನದಲ್ಲಿ ಜಾತ್ಯತೀತ ಸೆಕ್ಯುಲರ್ ಅಂತಕ್ಕಂತಹ ಪದವನ್ನ ಯಾವ ತಿದ್ದುಪಡಿಯ ಮೂಲಕ ಸೇರಿಸಲಾಯಿತು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಜಾತ್ಯತೀತ ಅನ್ನೋ ಪದವನ್ನ ಯಾವ ತಿದ್ದುಪಡಿ ಮುಖಾಂತರ ಸೇರಿಸಿದ್ರು ಅಂತ. ಸೊ ಆಯ್ಕೆಗಳನ್ನ ನೋಡಿ, ಇಲ್ಲಿ 24ನೇ ತಿದ್ದುಪಡಿ, 42, 44, 52 ಅಂತ ಇದೆ, 52. ಸರಿಯಾದ ಆನ್ಸರ್ ಏನು ಹಾಗಾದ್ರೆ ಆಪ್ಷನ್ ನಂಬರ್ 2, 42ನೇ ತಿದ್ದುಪಡಿ ಅಂತ. ಸೊ 42ನೇ ಸಂವಿಧಾನಾತ್ಮಕ ತಿದ್ದುಪಡಿ ಕಾಯ್ದೆ ಏನಿದೆ 1976 ಸಂವಿಧಾನದ ಪ್ರಸ್ತಾವನೆಗೆ ಜಾತ್ಯತೀತ ಅಂತಕ್ಕಂತಹ ಒಂದು ಪದವನ್ನ ಸೇರಿಸಿರುವಂಥದ್ದು. ಸೊ 42ನೇ ತಿದ್ದುಪಡಿ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಭಾರತದ ರಾಷ್ಟ್ರಪತಿಯ ಚುನಾವಣೆ ಯಾವ ವಿಧಿಯ ಅಡಿಯಲ್ಲಿ ನಡೆಯುತ್ತದೆ ಅಂತ ಕೇಳಿದರೆ, ಯಾವ ವಿಧಿಯ ಅಡಿಯಲ್ಲಿ ಭಾರತದ ರಾಷ್ಟ್ರಪತಿಯವರ ಎಲೆಕ್ಷನ್ ನಡೆಯುವಂಥದ್ದು ಅಂತ. ಆಯ್ಕೆಗಳು ನೋಡಿ, ಇಲ್ಲಿ ವಿಧಿ 52, 54, ವಿಧಿ 55, 58 ಅಂತ ಇದೆ. ಸರಿಯಾದ ಆನ್ಸರ್ ಏನು ಹಾಗಾದ್ರೆ ಆಪ್ಷನ್ ನಂಬರ್ 2, ವಿಧಿ 54, ಆರ್ಟಿಕಲ್ 54. ಸೊ ಭಾರತದ ಸಂವಿಧಾನದ ವಿಧಿ 54 ಏನಿದೆ ರಾಷ್ಟ್ರಪತಿಯ ಚುನಾವಣಾ ಕಾಲೇಜನ್ನ ವಿವರಿಸಿರುವಂಥದ್ದು. ಇದರಲ್ಲಿ ಸಂಸತ್ತಿನ ಉಭಯ ಸದನಗಳ ಚುನಾಯಿತ ಸದಸ್ಯರು ಹಾಗೆಯೇ ರಾಜ್ಯಗಳ ಶಾಸಕಾಂಗ ಸಭೆಗಳ ಚುನಾಯಿತ ಸದಸ್ಯರು ಸೇರಿರ್ತಾರೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ನಾವು ಆಯ್ಕೆ ನಂಬರ್ 2 ವಿಧಿ 54 ಅನ್ನೋದನ್ನ ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. ಮುಂದಿನ ಒಂದು ಪ್ರಶ್ನೆ, 13ನೇ ಪ್ರಶ್ನೆ, ಭಾರತದ ಸಂಸತ್ತಿನ ಎರಡು ಅಧಿವೇಶನಗಳ ನಡುವಿನ ಗರಿಷ್ಠ ಅಂತರ ಎಷ್ಟಿರತ್ತೆ ಅಂತ ಕೇಳಿದ್ದಾರೆ. ಸೊ ಏನು ಎರಡು ಅಧಿವೇಶನಗಳು ನಡೆಯುತ್ತಲ್ಲ, ಒಂದು ಅಧಿವೇಶನ ಆಗಿ ಎರಡನೇ ಅಧಿವೇಶನ ನಡಿಬೇಕು ಅಂತಂದಾಗ ಎಷ್ಟು ಗ್ಯಾಪ್ ಇರಬೇಕು, ಎಷ್ಟು ಅಂತರ ಇರಬೇಕು ಅಂತ ಕೇಳಿರೋದು. ಸೊ ಇಲ್ಲಿ ನೋಡಿ, ಇಲ್ಲಿ 3 ತಿಂಗಳು, 4 ತಿಂಗಳು, 6 ತಿಂಗಳು, 1 ವರ್ಷ ಅಂತ ಇದೆ. ಆನ್ಸರ್ ಏನು ಹಾಗಾದ್ರೆ ಇದಕ್ಕೆ ಆಪ್ಷನ್ ನಂಬರ್ 3, 6 ತಿಂಗಳು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ಭಾರತದ ಸಂವಿಧಾನದ ವಿಧಿ 85 5ರ ಪ್ರಕಾರ ಸಂಸತ್ತಿನ ಒಂದು ಅಧಿವೇಶನದ ಅಂತ್ಯ ಮತ್ತೆ ಮುಂದಿನ ಅಧಿವೇಶನಕ್ಕೆ ನಿಗದಿಪಡಿಸಿದಂತಹ ಒಂದು ದಿನಾಂಕದ ನಡುವೆ ಅಂದ್ರೆ 6 ತಿಂಗಳಿಗಿಂತ ಹೆಚ್ಚು ಅಂತರ ಇರಬಾರ್ದು, 6 ತಿಂಗಳೇ ಆಗಿರಬೇಕು. ಸೊ ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ 6 ತಿಂಗಳು ಅಂತ ಹೇಳಿ ನಾವು ಕನ್ಸಿಡರ್ ಮಾಡ್ಬೋದು. ಮುಂದಿನ ಒಂದು ಪ್ರಶ್ನೆ, 14ನೇ ಪ್ರಶ್ನೆ ನೋಡಿ, ಭಾರತದ ಸಂವಿಧಾನದ ಯಾವ ವಿಧಿಯು ನಾಗರಿಕರಿಗೆ ಸಮಾನತೆಯ ಹಕ್ಕನ್ನ, ರೈಟ್ ಟು ಈಕ್ವಾಲಿಟಿ, ಸೊ ಈ ಒಂದು ಹಕ್ಕನ್ನ ಖಾತರಿಪಡಿಸುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ಆನ್ಸರ್ ಏನ ಅಂತ ನೋಡೋದಾದ್ರೆ ನೋಡಿ, ಇಲ್ಲಿ ಆಯ್ಕೆ ವಿಧಿ 12, 13, 14, 15 ಅಂತ ಇದೆ. ಈ ಪ್ರಶ್ನೆಗೆ ಆಯ್ಕೆ ನಂಬರ್ 3, 14ನೇ ವಿಧಿ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಭಾರತದ ಸಂವಿಧಾನದ ವಿಧಿ 14 ಏನಿದೆ, ಕಾನೂನಿನ ಮುಂದೆ ಎಲ್ಲರೂ ಕೂಡ ಸಮಾನತೆ ಹಾಗೆ ಕಾನೂನುಗಳ ಸಮಾನ ರಕ್ಷಣೆಯನ್ನು, ಎಲ್ಲರ ಒಂದು ಸಮಾನತೆ ಮತ್ತೆ ಕಾನೂನುಗಳ ಸಮಾನ ರಕ್ಷಣೆಯನ್ನ ಖಾತ್ರಿಪಡಿಸುತ್ತೆ. ಇದು ಮೂಲಭೂತ ಹಕ್ಕುಗಳಲ್ಲಿ ಬಹಳನೇ ಪ್ರಮುಖವಾದಂತಹ ಒಂದು ವಿಚಾರವಾಗಿರುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ನಾವು ಆಯ್ಕೆ ನಂಬರ್ 3 ವಿಧಿ 14 ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. ಮುಂದಿನ ಪ್ರಶ್ನೆ 15ನೇ ಪ್ರಶ್ನೆ ನೋಡಿ, ಯಾವ ಸಮಿತಿಯ ಶಿಫಾರಸಿನ ಮೇರೆಗೆ ಮೂಲಭೂತ ಹಕ್ಕುಗಳನ್ನ ಅಂದ್ರೆ ಫಂಡಮೆಂಟಲ್ ಡ್ಯೂಟೀಸ್ ಇದನ್ನ ಸಂವಿಧಾನಕ್ಕೆ ಸೇರಿಸಲಾಯಿತು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆಗಳನ್ನ ನೋಡೋದಾದ್ರೆ ಸರ್ಕಾರಿ ಆಯೋಗ, ಸ್ವರಣ್ ಸಿಂಗ್ ಸಮಿತಿ, KPS Menon ಸಮಿತಿ, ಫಾಜಿಲ್ ಅಲಿ ಅಥವಾ ಫಜಲ್ ಅಲಿ ಆಯೋಗ. ಸೊ ಸರಿಯಾಗಿರುವಂತಹ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 2 ಸ್ವರಣ್ ಸಿಂಗ್ ಸಮಿತಿ. ಸೊ ಸ್ವರಣ್ ಸಿಂಗ್ ಸಮಿತಿಯ ಶಿಫಾರಸಿನ ಮೇರೆಗೆ 42ನೇ ತಿದ್ದುಪಡಿ ಕಾಯ್ದೆ ಏನಿದೆ 1976ರ ಮೂಲಕ ಮೂಲಭೂತ ಕರ್ತವ್ಯಗಳನ್ನ ಫಂಡಮೆಂಟಲ್ ಡ್ಯೂಟೀಸ್ ಇವುಗಳನ್ನ ಸಂವಿಧಾನಕ್ಕೆ ಸೇರಿಸ್ತಾರೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ ನಂಬರ್ 2 ಸ್ವರಣ್ ಸಿಂಗ್ ಸಮಿತಿ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. 16ನೇ ಒಂದು ಪ್ರಶ್ನೆ ನೋಡಿ, ಹಣಕಾಸು ಮಸೂದೆಯನ್ನ ಮನಿ ಬಿಲ್ ಏನ್ ಹೇಳ್ತೀವಲ್ಲ, ಸೊ ಲೋಕಸಭೆಯಲ್ಲಿ ಮಂಡಿಸಲು ಯಾರ ಪೂರ್ವಾನುಮತಿ ಅಗತ್ಯ? ಸೊ ಲೋಕಸಭೆಯಲ್ಲಿ ಏನು ನಾವು ಹಣಕಾಸು ಮಸೂದೆಯನ್ನ ಮನಿ ಬಿಲ್ಲನ್ನು ಮಂಡನೆ ಮಾಡ್ತಾರೆ, ಅದಕ್ಕೆ ಯಾರ ಪರ್ಮಿಷನ್ ಬೇಕು ಅಂತ ಕೇಳಿದ್ದಾರೆ. ಮುಂಚೆನೆ ನಾವು ಯಾರ ಪೂರ್ವಾನುಮತಿ ಅಗತ್ಯ ಅಂದ್ರೆ ಪರ್ಮಿಷನ್ ತಗೊಳ್ಬೇಕು ಅಂತ. ಪ್ರಧಾನಮಂತ್ರಿ, ಲೋಕಸಭೆಯ ಸ್ಪೀಕರ್, ರಾಷ್ಟ್ರಪತಿ, ಹಣಕಾಸು ಸಚಿವ. ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಇದಕ್ಕೆ ಆಪ್ಷನ್ ನಂಬರ್ 3 ರಾಷ್ಟ್ರಪತಿ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಭಾರತದ ಸಂವಿಧಾನದ ವಿಧಿ 117ರ ಪ್ರಕಾರ ಹಣಕಾಸು ಮಸೂದೆಯನ್ನ ಲೋಕಸಭೆಯಲ್ಲಿ ಮಂಡಿಸೋದಕ್ಕೆ ರಾಷ್ಟ್ರಪತಿಯ ಪೂರ್ವಾನುಮತಿ ಬಹಳನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಆಪ್ಷನ್ ನಂಬರ್ 3 ರಾಷ್ಟ್ರಪತಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. 17ನೇ ಒಂದು ಪ್ರಶ್ನೆ ನೋಡಿ, ಭಾರತದ ಸಂವಿಧಾನದ ಯಾವ ವಿಧಿಯು ಸುಪ್ರೀಂ ಕೋರ್ಟ್ಗೆ ರಿಟ್ ಅಧಿಕಾರವನ್ನ ನೀಡುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ನೋಡಿ ಇಲ್ಲಿ ವಿಧಿ 32, 226, 136, 143 ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಆಪ್ಷನ್ ನಂಬರ್ 1 ವಿಧಿ 32 ಅಥವಾ ಆರ್ಟಿಕಲ್ 32. ಭಾರತ ಸಂವಿಧಾನದ ವಿಧಿ 32 ಸುಪ್ರೀಂ ಕೋರ್ಟ್ಗೆ ಈ ಒಂದು ರಿಟ್ ಅಧಿಕಾರವನ್ನು ಕೊಡುತ್ತೆ. ನಾಗರಿಕರ ಮೂಲಭೂತ ಹಕ್ಕುಗಳ ಜಾರಿಗೋಸ್ಕರ ಸುಪ್ರೀಂ ಕೋರ್ಟ್ ರಿಟ್ಗಳನ್ನ ಹೊರಡಿಸಬಹುದು. ಸೊ ಅದು habeas corpus, mandamus, prohibition, certiorari, so quo warranto, so ಈ ಥರದ್ದು. ಸೊ ಹಾಗಾಗಿ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಆರ್ಟಿಕಲ್ 32 ಆಪ್ಷನ್ ನಂಬರ್ 1. ಮುಂದಿನ ಒಂದು ಪ್ರಶ್ನೆ 18ನೇ ಪ್ರಶ್ನೆ, ಭಾರತದಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಸಂವಿಧಾನಾತ್ಮಕ ಸ್ಥಾನಮಾನವನ್ನ ಯಾವ ತಿದ್ದುಪಡಿ ನೀಡಿತು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ 73ನೇ ತಿದ್ದುಪಡಿ, 74ನೇ ತಿದ್ದುಪಡಿ, 97ನೇ ತಿದ್ದುಪಡಿ, 100ನೇ ತಿದ್ದುಪಡಿ ಅಂತ ಇದೆ. ಆನ್ಸರ್ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಆಪ್ಷನ್ ನಂಬರ್ 1 73ನೇ ತಿದ್ದುಪಡಿ. 73ನೇ ಸಂವಿಧಾನಾತ್ಮಕ ತಿದ್ದುಪಡಿ ಕಾಯ್ದೆ ಏನಿದೆ 1992 ಭಾರತದಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಸಂವಿಧಾನಾತ್ಮಕ ಸ್ಥಾನಮಾನವನ್ನ ನೀಡುತ್ತೆ. ಸಂವಿಧಾನಕ್ಕೆ ಹೊಸ ಭಾಗ 10 ಮತ್ತು 11ನೇ ಅನುಸೂಚಿಯನ್ನ ಆ್ಯಡ್ ಮಾಡುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ ನಂಬರ್ 1 73ನೇ ತಿದ್ದುಪಡಿ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ.
ಮುಂದಿನ ಪ್ರಶ್ನೆ 19ನೇ ಪ್ರಶ್ನೆ ನೋಡಿ, ಭಾರತದ ಸಂವಿಧಾನದಲ್ಲಿ ತುರ್ತು ಪರಿಸ್ಥಿತಿಗಳ ಕುರಿತು ಯಾವ ಭಾಗ ವಿವರಿಸುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಅಂತ ಹೇಳಿದ್ರೆ ಆಪ್ಷನ್ ನಂಬರ್ 1 ಏನಿದೆ, ಭಾಗ 18 ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಭಾರತ ಸಂವಿಧಾನದ ಭಾಗ 18 ಅಂದರೆ ಆರ್ಟಿಕಲ್ 352 ಇಂದ ಆರ್ಟಿಕಲ್ 360 ತುರ್ತು ಪರಿಸ್ಥಿತಿಗಳ ಬಗ್ಗೆ ಇದು ವಿವರಿಸ್ತಾ ಹೋಗುತ್ತೆ. ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಆಗಿರ್ಬೋದು, ರಾಜ್ಯ ತುರ್ತು ಪರಿಸ್ಥಿತಿ ಮತ್ತು ಆರ್ಥಿಕ ತುರ್ತು ಪರಿಸ್ಥಿತಿ, ಇದರ ಬಗ್ಗೆ ಭಾಗ 18 ವಿವರಣೆ ಮಾಡ್ತಾ ಹೋಗುವಂಥದ್ದು. ಸೊ ಹಾಗಾಗಿ option number 1 is the right answer. 20ನೇ ಒಂದು ಪ್ರಶ್ನೆ, ಭಾರತದ ಸಂವಿಧಾನವನ್ನ ತಿದ್ದುಪಡಿ ಮಾಡುವ ವಿಧಾನವನ್ನ ಯಾವ ವಿಧಿಯು ವಿವರಿಸುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಆಯ್ಕೆ 1, 2, 3, 4 ಸರಿಯಾದ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಯ್ಕೆ ನಂಬರ್ 2 ವಿಧಿ 368. ಭಾರತದ ಸಂವಿಧಾನದ ವಿಧಿ 368 ಸಂವಿಧಾನವನ್ನ ತಿದ್ದುಪಡಿ ಮಾಡುವಂತಹ ಸಂಸತ್ತಿನ ಅಧಿಕಾರ, ಹಾಗಾಗಿ ಅದಕ್ಕೆ ಅನುಸರಿಸಬೇಕಾದಂತಹ ಕಾರ್ಯವಿಧಾನವನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗುತ್ತೆ. ಸೊ ಈ ಪ್ರಶ್ನೆಗೆ ಆಯ್ಕೆ ನಂಬರ್ 2 ಆರ್ಟಿಕಲ್ 368 ಅನ್ನೋದನ್ನ ನಾವು ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.